ಜಿಲ್ಲಾ ಆರೋಗ್ಯ ಕೇಂದ್ರ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ, ಜಿಲ್ಲಾ ಆರೋಗ್ಯ ಸಂಘ, ಮಾನಸಿಕ ಆರೋಗ್ಯ ವಿಭಾಗ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಆರಕ್ಷಕ ಕಾರಾಗೃಹ ಇಲಾಖೆ, ಅಬಕಾರಿ ಇಲಾಖೆ ಹಾಗೂ ರಿಮ್ಸ್ ಆಸ್ಪತ್ರೆಯ ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಸುರೇಂದ್ರ ಬಾಬುರವರ ಅಧ್ಯಕ್ಷತೆಯಲ್ಲಿ ವಿಶ್ವ ಸ್ಕಿಜೋಫ್ರೀನಿಯಾ ದಿನಾಚರಣೆ ಜಾಗೃತಿ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಡಿ.ಹೆಚ್.ಒ ಡಾಕ್ಟರ್ ಸುರೇಂದ್ರ ಬಾಬುರವರು, ನಮ್ಮ ಮೆದುಳಿನಲ್ಲಿ ಒಂದಷ್ಟು ರಾಸಾಯನಿಕಗಳು ಇರುತ್ತವೆ. ಇವುಗಳು ಸಮತೋಲನ ಕಳೆದುಕೊಂಡರೆ ಮಾನಸಿಕ ರೋಗಗಳು ಬರುತ್ತವೆ. ಅಲ್ಲದೆ ನಾವು ಬದುಕುವ ವಾತಾವರಣದ ಮೇಲೆಯೂ ಕೂಡ ನಮ್ಮ ಆರೋಗ್ಯ ಅವಲಂಬಿತವಾಗಿರುತ್ತದೆ. ಅಲ್ಲದೆ ಡ್ರಗ್ಸ್ಗಳಂತಹ ಮಹಾಮಾರಿಗಳಿಗೂ ಅಡಾಪ್ಟ್ ಆದರೂ ಕೂಡ ಮಾನಸಿಕ ಸೀಮಿತತೆ ಕಳೆದುಕೊಳ್ಳುವ ಪರಿಸ್ಥಿತಿ ಬರುತ್ತದೆ ಎಂದು ಹೇಳಿದರು. ನಂತರ ಡಾಕ್ಟರ್ ಶೋಭಾರವರು ಮಾತನಾಡಿ, ನಮ್ಮ ಆರೋಗ್ಯದಲ್ಲಿ ಏನಾದರೂ ಏರುಪೇರಾದರೆ ಅದನ್ನು ಪೂರ್ವಜನ್ಮದ ಕರ್ಮ ಅಥವಾ ಯಾವುದೋ ಮಾರಮ್ಮ ಸುಂಕಲಮ್ಮನವರ ದೇವಿಯವರ ಕಾಟವೆಂದು ಮೂಢನಂಬಿಕೆಯಲ್ಲಿ ಕಾಲ ಕಳೆಯುತ್ತೇವೆ. ಇದನ್ನೇ ಬದಿಗಿಟ್ಟು ನಿಮ್ಮ ಆರೋಗ್ಯ ಕೆಡುವುದಕ್ಕಿಂತ ಮುಂಚೆ ಒಳ್ಳೆಯ ವೈದ್ಯರನ್ನು ಸಂಪರ್ಕಿಸಿ ತಪಾಸಣೆ ಮಾಡಿಸಿಕೊಳ್ಳಬೇಕೆಂದು ಅವರು ಹೇಳಿದರು.
ರೀತಿಯಾಗಿ ನಾವು ಇರತಕ್ಕಂಥ ವಾತಾವರಣ, ಎನ್ವೈರ್ಮೆಂಟಲ್ ಇದು ಸಿಚುವೇಶನ್ ಆಲ್ಸೋ ವೆರಿ ಇಂಪಾರ್ಟೆಂಟು. ಜೊತೆಗೆ ಆ, ನಾವು ಏನಿದೆ ಅಂದರೆ ನಮ್ಮ ಮೆದುಳಿನಲ್ಲಿ ಕೆಲವೊಂದು ರಾಸಾಯನಿಕ ವಸ್ತುಗಳಿರ್ತವೆ. ಸೆರೆಟೋನಿನ್ ಇರ್ಬೋದು, ಡೋಪಮಿನ್ ಇರ್ಬೋದು, ಗ್ಲುಟಮಿನ್ ಇರ್ಬೋದು. ಇದರಲ್ಲಿ ಏನಾದರೂ ಇಂಬ್ಯಾಲೆನ್ಸ್ ಆದರೆ ಮನುಷ್ಯನಲ್ಲಿ ಇವೇನಾಗ್ತದೆ, ಮನುಷ್ಯನಲ್ಲಿ ತಲೆಯಲ್ಲಿ ನಾವು ಏನು ಮಾಡ್ತಾ ಇದೀವಿ ಅಂತ ಇಂಪಲ್ಸಸ್ ಒಂದು ಕಡೆ ಒಂದು ಅವನು ಟ್ರಾನ್ಸ್ಪೋರ್ಟ್ ಮಾಡ್ತಿರ್ತವೆ. ಅವು ಕನೆಕ್ಷನ್ ಸರಿಗಾಗಲಿಲ್ಲ ಅಂದರೆ ಅವಾಗ ಏನಾಗುತ್ತೆ, ಈ ಥರ ಮಾನಸಿಕ ಕಾಯಿಲೆಗಳು ಬರುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ.